2018ರಲ್ಲಿ ಕೊಡಗು ಮತ್ತು ಕೇರಳದಲ್ಲಿ ಆದ ಭೀಕರ ಜಲಪ್ರಳಯ ಮನುಷ್ಯನಿಗೆ ನೂರಾರು ಪಾಠಗಳನ್ನು ಕಲಿಸಿದೆ. ಪ್ರಕೃತಿಗೆ ತಲೆಬಾಗಿ ನಡೆ, ಜಾತಿ ಧರ್ಮಗಳನ್ನು ಕಿತ್ತೊಗೆದು ಮನುಷ್ಯನಾಗಿ ಬದುಕು, ಹಣದ ಲೋಭಕ್ಕೆ ಬೀಳಬೇಡ ಎಂದು ಕೂಗಿ ಕೂಗಿ ಪ್ರಕೃತಿ ಹೇಳುತ್ತಿದ್ದರೂ ಪರಿಸ್ಥಿತಿ ಮಾತ್ರ ಬದಲಾಗಿಲ್ಲ. ಸಮಾಜವು ಹೇಗೋ ಮುಂದೆ ಸಾಗುತ್ತಿದೆ. ಇದರ ಬೆನ್ನಲ್ಲೇ 6 ವರ್ಷಗಳ ಬಳಿಕ ಕೇರಳ ನಡುಗಿದೆ. ವಯನಾಡಿನಲ್ಲಿ ಗ್ರಾಮಕ್ಕೆ ಗ್ರಾಮವೇ ಸರ್ವನಾಶವಾಗಿ ಸಾವಿನ ಆಕ್ರಂದನ ಮುಗಿಲು ಮುಟ್ಟುವ ವೇಳೆಗೆ 2018ರಲ್ಲಿ ಟ್ರೋಲ್ ಆಗಿದ್ದ ಅದೇ ವಿಡಿಯೋದಲ್ಲಿದ್ದ ಮಾನಸಿಕ ಅಸ್ವಸ್ಥ ಎನ್ನಲಾದ ವ್ಯಕ್ತಿಯೊಬ್ಬ ಪಾಠ ಹೇಳಲು ಬಂದಿದ್ದಾನೆ. ಯಾರಿಗೂ ಯಾವುದಕ್ಕೂ ಸಮಯವಿಲ್ಲ ಎಂದು ಗಹಗಹಿಸಿ ನಗುವ ಈ ವ್ಯಕ್ತಿ, ಎಲ್ಲರಿಗೂ ತರಾತುರಿ, ಹಣ ಮಾಡುವ ತರಾತುರಿ, ಹಣ ಮಾಡಿ ಅದನ್ನು ಅಟ್ಟಿ ಅಟ್ಟಿಯಾಗಿ ದೊಡ್ಡ ಅರಮನೆಯಂತ ಕಟ್ಟಡದಲ್ಲಿ ಕೂಡಿಡುತ್ತಾರೆ. ಆದರೆ ಆ ಹಣದ ಕಟ್ಟು ಒಮ್ಮೆಗೆ ಹೊರಗೆ ಬರುತ್ತದೆ. ಹಾಗೆ ಬಂದಾಗ ಜಲಪ್ರಳಯದ ಮೃತ್ಯು ದರ್ಶನವೇ ಆಗುತ್ತದೆ. ಈ ಮೃತ್ಯುಕೂಪದಲ್ಲಿ ನೀನು, ನಿನ್ನ ಕುಟುಂಬ, ನಿನ್ನ ಊರವರು ಸಾಯುತ್ತಾರೆ. ನೀನು ಕೂಡಿಟ್ಟ ಸರ್ವ ಸೊತ್ತುಗಳು ಆ ಜಲಪ್ರಳಯದ ಕೆಳಗಿನ ಕೆಸರಿನಲ್ಲಿ ಹೂತು ಹೋಗುತ್ತದೆ. ಅದಕ್ಕೂ ಮುನ್ನ ರಕ್ಷಿಸಲು ಯತ್ನಿಸು, ಏನಾದರೊಂದು ಮಾಡು ಎನ್ನುತ್ತಾ ಆ ವ್ಯಕ್ತಿ ಮತ್ತೆ ಗಹಗಹಿಸಿ ನಗತೊಡಗುತ್ತಾನೆ.
സമയമില്ല, ആർക്കും സമയമില്ല, ഒന്നിനും സമയമില്ല. എല്ലാരും തിരക്കിലാ, പൈസ ഉണ്ടാക്കണ തിരക്കേ. ആ പൈസ ഇങ്ങനെ അട്ടി അട്ടിയാക്കി വെച്ചിട്ട് കെട്ടിപ്പൂട്ടി ഇതുപോലത്തെ വലിയ കൊട്ടാരങ്ങൾ ഉണ്ടാക്കി അതിനകത്ത് വെച്ചോ കേട്ടോ. ആ കെട്ടുകിട് പൊട്ടിയാലേ വെള്ളം കിട് വരും, വെള്ളത്തിന്റെ മരണ പാച്ചിലിങ്ങട് വരും. ആ പാച്ചിലെല്ലാം നശിക്കണോ? നീയും നശിക്കും, നിന്റെ കുടുംബക്കാരും നശിക്കും, നാട്ടുകാരും നശിക്കും. നീ ഇതുവരെ ഉണ്ടാക്കി വെച്ച നിന്റെ സകലമാന സ്വത്തുക്കളും ആ വെള്ളത്തിന്റെ അടിയിൽ ചളിയിൽ അമരണോ, ചളിയിൽ അമരും. അതിനു മുന്നേ തടയാൻ നോക്ക്, എന്തെങ്കിലും ഒന്ന് ചെയ്യ.
ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬಡವ, ಶ್ರೀಮಂತ ಎಲ್ಲರೂ ಸಾಯುತ್ತಾರೆ. ಹೋಗಿ ಅವರನ್ನೆಲ್ಲ ರಕ್ಷಿಸಬೇಕು. ತಪ್ಪಿದರೆ ಒಂದು ದಿನ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ನೀರಿನಲ್ಲಿ ಅಂಗಾತ ಮಲಗಿರುವ ಶವಗಳನ್ನು ಕಾಣಬೇಕಾಗುತ್ತದೆ ಎನ್ನುತ್ತಾ ಆ ವ್ಯಕ್ತಿ ವ್ಯಂಗ್ಯವಾಗಿ ನಗತೊಡಗುತ್ತಾನೆ.
മുസ്ലിമും മരിക്കും, ഹിന്ദുവും മരിക്കും, ക്രിസ്ത്യാനിയും മരിക്കും, പാവപ്പെട്ടവനും മരിക്കും, പൈസക്കാരനും മരിക്കും. പോയി തടയണോ? ഇല്ലെങ്കിലേ ഒരു ദിവസം വെള്ളത്തിലിങ്ങനെ ലക്ഷക്കണക്കിന് ആളുകൾ ഇങ്ങനെ പൊങ്ങിക്കിടക്കും, ചത്ത് മലച്ച് കിടക്കണ കാണാ.
ಹೋಗಿ ಜನರನ್ನು ರಕ್ಷಿಸಿಕೊಳ್ಳಬೇಕೆಂದು ಅಳಲು ಸುರುವಿಟ್ಟುಕೊಳ್ಳುವ ಆ ವ್ಯಕ್ತಿ ಯಾರಿಗೂ ಸಮಯವಿರಲಿಕ್ಕಿಲ್ಲ ಎಂದು ವ್ಯಂಗ್ಯ ಮಾಡುತ್ತಾ ಅಳುತ್ತಲೇ ಅಲ್ಲಿಂದ ಓಟ ಕೇಳುತ್ತಾನೆ.
പോയി തടയണോ?
സമയമില്ല, ഒന്നിനും സമയമില്ലായിരിക്കും.
ಮಾನಸಿಕ ಅಸ್ವಸ್ಥನಂತೆ ಕಂಡರೂ ಈ ವ್ಯಕ್ತಿಯ ಒಂದೊಂದು ಮಾತುಗಳು ಮನ ಮುಟ್ಟುತ್ತವೆ. ಮಾರ್ಮಿಕ ಮಾತುಗಳು ಮನುಷ್ಯನ ವಿಕೃತ ನಡೆಯನ್ನು ಪ್ರಶ್ನಿಸುವಂತಿವೆ. ಯಾರಿಗೂ ಸಮಯವಿಲ್ಲ ಎನ್ನುತ್ತಲೇ ಈತ ಇಡೀ ವ್ಯವಸ್ಥೆಯನ್ನು ವ್ಯಂಗ್ಯ ಮಾಡುತ್ತಾನೆ.